ನಮಸ್ಕಾರ ವೀಕ್ಷಕರೇ. ಎಷ್ಟೋ ತತ್ವಗಳನ್ನ ನಾವು ತಿಳ್ಕೊಳ್ತಾ ಇರ್ತೀವಿ, ನಮ್ಗೆ ಅವುಗಳು ಜೀವನದಲ್ಲಿ ಮಾದರಿ ಆಗತ್ತೆ. ಯಾಕೆ ಅಂದ್ರೆ ಕೆಲವಷ್ಟು ತತ್ವಗಳು ನಮ್ಮನ್ನ ಹೇಗೆ ಬದುಕಬೇಕು, ಯಾವ ರೀತಿ ಬದುಕಿದ್ರೆ ಮುಂದೆ ಚೆನ್ನಾಗಿರುತ್ತೆ, ಬೇಡ ನಾವು ಸಮಾಜದಲ್ಲಿ ಒಂದ್ ನಾಲ್ಕು ಜನಕ್ಕೆ ಅನುಕೂಲಕರವಾಗಿ ಬದುಕಿದ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ತಿಳಿಸಿದ್ವು ತತ್ವಗಳು. ನಾವು ಪೂಜೆ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ, ಸ್ವಾರ್ಥಕ್ಕೋಸ್ಕರ ಬದುಕ್ತೀವಿ, ಇದೆಲ್ಲ ಮನುಷ್ಯನ ಕರ್ಮಗಳು. ಅದನ್ನ ಬಿಟ್ಟು ಕೆಲವಷ್ಟು ತತ್ವಗಳನ್ನ ಕೊಟ್ಟೋದ್ರು ಜ್ಞಾನಿಗಳಾದವರು. ನಾವು ಅವ್ರನ್ನ ಪೂಜೆ ಮಾಡ್ತೀವಿ, ಆದ್ರೆ ಅವರ ತತ್ವಗಳನ್ನ ಫಾಲೋ ಮಾಡೋದನ್ನ ಮರ್ತ್ಬಿಟ್ಟಿರ್ತೀವಿ. ಎಕ್ಸಾಂಪಲ್, ಎಷ್ಟು ದೇವರುಗಳನ್ನ ಪೂಜೆ ಮಾಡ್ತೀವಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಪೂಜೆ ಮಾಡ್ತೀವಿ, ಆದ್ರೆ ಅವರ ತತ್ವಗಳನ್ನ ಫಾಲೋ ಮಾಡೋದಿಲ್ಲ. ಅವರ ತತ್ವಗಳನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ, ಅವ್ರು ಹೇಳಿದ ವಿಷಯಗಳನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಪೂಜೆ ಮಾಡೋದೇ ವೇಸ್ಟು. ಸಿಂಪಲ್ ಆಗಿ ಇವತ್ತು ಕೂಡ ನಾನು ಬಸವಣ್ಣವರ ತತ್ವಗಳನ್ನ ನಿಮಗ್ ತಿಳಿಸೋಣ ಅಂತ ಇದ್ದೀನಿ. ಗೊತ್ತಿರುತ್ತೆ ನಿಮ್ಗೆ ಎಲ್ಲಾರ್ಗು, ಆದ್ರೂ ಕೂಡ ನಾವು ಫಾಲೋ ಮಾಡೋದಕ್ಕೆ ಹೋಗೋದೇ ಇಲ್ಲ. ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ, ಗೊತ್ತಿರೋರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವತ್ತು ಬಸವಣ್ಣವ್ರ ತತ್ವಗಳಲ್ಲಿ ಏನೇನ್ ಹೇಳಿದ್ರು ಅಂದ್ರೆ, ತುಂಬಾ ತತ್ವಗಳಿದೆ ಬಿಡಿ, ಅದ್ರಲ್ಲಿ ಮೇಜರ್ ಆಗಿರುವಂತ ತತ್ವಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಮೊದಲನೇ ತತ್ವ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಏನಾಗಂದ್ರೆ ಯಾವುದೇ ಕೆಲಸದಲ್ಲಾಗ್ಲಿ ಪ್ರಾಮಾಣಿಕತೆ ಇರಬೇಕು. ಕೆಲಸವೇ ಪೂಜೆ ಅಂತ ಅನ್ಕೋ. ನಾವ್ ಯಾವ ಕೆಲಸ ಮಾಡ್ತೀವಿ ಅದನ್ನೇ ನಾವು ದೇವ್ರ ಪೂಜೆ ಮಾಡ್ತಾ ಇದೀವಿ ಅನ್ಕೋ, ನಿಯತ್ತಾಗಿ ಮಾಡು ಸಾಕು. ಇಲ್ಲಿ ಜಾತಿ, ವರ್ಣ, ಧರ್ಮ ಏನೂ ನೋಡದೆ ಕೆಲಸ ಮಾಡು. ನಿಮ್ಗೆ ಯಾವ ಕೆಲಸ ಸಿಗುತ್ತೆ ಆ ಕೆಲ್ಸನ ಜಾತಿ, ಇಲ್ಲಿ ಬಣ್ಣ, ಧರ್ಮ ನೋಡ್ಕೊಂಡ್ ಮಾಡೋದಕ್ಕೆ ಹೋಗ್ಬೇಡ. ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಮಾಡೋದಕ್ಕೆ ಹೋಗ್ಬೇಡ. ಪ್ರಾಮಾಣಿಕವಾಗಿ ಯಾರೇ ಬಂದ್ರು ಒಂದೇ ರೀತಿ ಮಾಡು ಸಾಕು ಅಂತ ತಿಳಿಸ್ತು ಬಸವಣ್ಣವರ ತತ್ವ. ಈ ರೀತಿ ಮಾಡಿದ್ರೆ ಸಾಕು, ನಿನಗೆ ಸಿಗ್ಬೇಕಾದಂತ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಕೊನೆಗೆ ಮೋಕ್ಷ ಅಂತ ಯೋಚನೆ ಮಾಡ್ತೀವಲ್ಲ ಅದು ಸಿಗುತ್ತೆ. ಎಲ್ಲದಕ್ಕಿಂತ ಮುಂಚೆ ನೀನು ಫಸ್ಟ್ ಇಲ್ಲಿ ಮಾಡೋ ಅಂತ ಕೆಲಸಗಳನ್ನ ಮಾಡುವಂತ ತಿಳಿಸ್ತು ಬಸವಣ್ಣನ ತತ್ವ. ಇನ್ನ ಎರಡನೇ ತತ್ವ ದಾಸೋಹ ತತ್ವ ಅಂತ ಬರೆದ್ರು. ನಮ್ಮ ಪರಿಶ್ರಮಗಳಿಂದ ಸಂಪಾದನೆ ಮಾಡಿದ್ದನ್ನ ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ದೆ ಸ್ವಲ್ಪ ನಾದ್ರೂ ಸಮಾಜಕ್ಕೋಸ್ಕರ ಬಳಸು, ಅಂದ್ರೆ ಸೋಷಿಯಲ್ ವರ್ಕ್ಗೆ ಬಳಸು, ಸಮಾಜದ ಉದ್ಧಾರಕ್ಕೆ ಬಳಸು, ಇಲ್ಲ ಸಮಾಜ ಅಭಿವೃದ್ಧಿ ಮಾಡೋದಕ್ಕೆ ಬಳಸು ಅಂತ ತಿಳಿಸ್ತು ಬಸವಣ್ಣವ್ರ ತತ್ವ. ಸ್ವಾರ್ಥ ಇಲ್ದೆ ದಾನ ಮಾಡು ಅಂತ ತಿಳಿಸ್ತು. ಒಬ್ಬೊಬ್ರು ಬದುಕಿರ್ತಾರೆ, ತಾನು ಮಾಡೋ ದಾನ ಎಡಗೈಯಲ್ಲಿ ಕೊಟ್ರೆ ಬಲಗೈ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿ ದಾನ ಮಾಡು. ನೀನು ಮಾಡೋ ದಾನ ಯಾರಿಗೂ ಗೊತ್ತಾಗೋದೇ ಬೇಡ. ಆ ದಾನದಿಂದ ಒಂದ್ ನಾಲ್ಕು ಜನಕ್ಕೆ ಅಭಿವೃದ್ಧಿ ಆಗ್ಲಿ, ನೆಮ್ಮದಿ ಜೀವನ ನಡೆಸ್ಲಿ ಸಾಕು, ಆ ರೀತಿ ದಾನ ಮಾಡು. ದಾನ ಮಾಡೋದಾದ್ರೆ ಅನ್ನದಾನ ಮಾಡು, ಜ್ಞಾನದಾನ ಮಾಡು, ಸೇವೆ ಮಾಡು, ಇಂಥದನ್ನೆಲ್ಲ ಮಾಡಿದ್ರೆ ಸಾಕು. ನೀನ್ ತಗೊಂಡೋಗಿ 1000 ರೂಪಾಯಿ ಕೊಟ್ಟೆ ಲಕ್ಷ ರೂಪಾಯಿ ಕೊಟ್ಟರು ತೃಪ್ತಿ ಸಿಗದೆ ಇರೋದು. ಅವ್ರು ಬದುಕೋದಕ್ಕೊಂದ್ ದಾರಿ ತೋರ್ಸು, ಅದಕ್ಕೆ ಜ್ಞಾನದಾನ ಮಾಡು. ಒಂದೊತ್ತು ಊಟ ಹಾಕು, ಅನ್ನದಾನ ಮಾಡು. ಓವರ್ ಆಲ್ ಇಷ್ಟು ಮಾಡಿದ್ರೆ ಸಾಕು, ನೀನು ದಾನ ಮಾಡಿದ ಪುಣ್ಯ ನಿನಗ್ ಸಿಗುತ್ತೆ ಅಂತ ತಿಳಿಸ್ತು ದಾಸೋಹದ ತತ್ವ.
ಇನ್ನ ನೆಕ್ಸ್ಟ್ ಸಮಾನತೆ ತತ್ವ. ಇಲ್ಲಿ ಎಲ್ಲರನ್ನು ಸಮಾನವಾಗಿ ನೋಡು. ಜಾತಿ ಧರ್ಮ ಎಲ್ಲ ನಾವು ಮಾಡ್ಕೊಂಡಿರೋದು. ಮನುಷ್ಯ ಒಬ್ರಿಗೊಬ್ರು ಬದುಕ್ಬೇಕು, ಸ್ವಾವಲಂಬಿ ಜೀವನದ ಜೊತೆಗೆ ಸಮಾಜದ ಜೊತೆ ಬದುಕ್ಬೇಕು ಅಂದ್ರೆ ನಾವು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಬದುಕ್ಬೇಕು. ಅದಕ್ಕೋಸ್ಕರ ಜಾತಿ, ವರ್ಣ, ಲಿಂಗಭೇದ ಇದನ್ನೆಲ್ಲ ಮರ್ತು ಬದುಕು. ಯಾರನ್ನು ಕೀಳಾಗಿ ನೋಡ್ಬೇಡ, ಮನುಷ್ಯನಿಗೆ ವ್ಯಾಲ್ಯೂ ಕೊಡು. ಜಾತಿ, ಹಣ, ಅವನ ಬಣ್ಣದಿಂದ ಅವನಿಗೆ ವ್ಯಾಲ್ಯೂ ಕೊಡ್ಬೇಡ. ನಮ್ಮಲ್ಲಿ ಏನ್ ಮಾಡ್ತೀವಿ, ಒಳ್ಳೆ ಬಟ್ಟೆ ಹಾಕೊಂಡಿದಾನ, ಬೆಳ್ಳಗಿದಾನ, ಮೈ ತುಂಬಾ ಒಡವೆ ಹಾಕೊಂಡಿದಾನ, ವ್ಯಾಲ್ಯೂ ಕೊಡ್ತೀವಿ. ಅದೇ ನಾರ್ಮಲ್ ಆಗಿರೋ ಒಬ್ಬ ವ್ಯಕ್ತಿ ಒಳ್ಳೆ ಗುಣ ಇದೆ, ಒಳ್ಳೆ ವಿಷಯಗಳನ್ನ ತಿಳ್ಕೊಂಡಿದ್ದಾನೆ, ಅವನ ಹತ್ರ ಜ್ಞಾನ ಇದೆ ಅಂದ್ರೆ ಅವನಿಗೆ ವ್ಯಾಲ್ಯೂ ಸಿಗೋದಿಲ್ಲ. ಯಾವ್ದಕ್ಕೆ ವ್ಯಾಲ್ಯೂ ಕೊಡ್ಬೇಕು ಅದಕ್ಕೆ ವ್ಯಾಲ್ಯೂ ಕೊಡಿ ಅಂತ ಹೇಳ್ತು ಬಸವಣ್ಣನ ತತ್ವ. ಇನ್ನ ನೆಕ್ಸ್ಟ್ ತತ್ವ ಹೇಳ್ತು ಶರಣ ಸಿದ್ಧಾಂತ ಅಂತ ಹೇಳ್ತು. ಶರಣರು ಅಂದ್ರೆ ದೈವತ್ವ ಇರೋರು ಅಂತ ಅನ್ಕೊಳ್ಳಿ, ನಿಷ್ಠೆಯಿಂದ ಬದುಕಿ ಒಳ್ಳೆ ಗುಣಗಳನ್ನ ಬೇರೆಯವರಿಗೆ ತಿಳಿಸುವಂತವ್ರಾಗಿರ್ಬೇಕು ಶರಣರು, ಅವ್ರನ್ನ ನಾವು ಪೂಜೆ ಮಾಡಿ ಅಂತ ತಿಳಿಸಿದ್ರು. ಇನ್ನ ದೇವಾಲಯ ಕಟ್ತೀವಿ, ವಿಧಿ ವಿಧಾನಗಳನ್ನ ಫಾಲೋ ಮಾಡ್ತೀವಿ. ಇದೆಲ್ಲದಕ್ಕಿಂತ ಮುಖ್ಯವಾದದ್ದು ಮನಸ್ಸು ಶುದ್ಧಿ. ಎಷ್ಟೋ ಜನ ಶರಣರು ನಾನು ದೇವಸ್ಥಾನ ಕಟ್ಟಿದೆ, ಅದು ಮಾಡಿದೆ, ಇದು ಮಾಡಿದೆ, ನಾನು ಹಿಂಗೆ ನಾಲ್ಕು ಜನ ಊಟ ಹಾಕ್ತಾ ಇದೀನಿ ಅಂತ ಹೇಳ್ಕೊಬೋದು. ಆದ್ರೆ ಮನಸ್ಸು ಶುದ್ಧಿ ಇಲ್ಲ ಅಂದ್ರೆ ಏನ್ ಮಾಡಿದ್ರು ವೇಸ್ಟ್ ಅಂತ ಹೇಳಿತ್ತು ಬಸವಣ್ಣನ ತತ್ವ. ಮನಸ್ಸು ಶುದ್ಧಿಯಿಂದ, ಸ್ವಾರ್ಥ ಇಲ್ಲದೆ, ನಿಸ್ವಾರ್ಥತೆಯಿಂದ ಬದುಕು, ಅವನು ನಿಜವಾದ ಶರಣ. ಅಂತ ಶರಣರನ್ನ ಪೂಜೆ ಮಾಡಿ ಗೌರವಿಸಿ ಅಂತ ಹೇಳ್ತು. ಎಂತೆಂಥವ್ ಶರಣರು ಉಟ್ಕೊಂಡಿದ್ದಾರೆ. ರೀಸೆಂಟ್ ಶರಣರನ್ನ ನೋಡ್ಬೇಕು, ಶಿವಲಿಂಗದ ಮೇಲೆಲ್ಲ ಕಾಲಿಟ್ಕೊಂಡು ಕೂತ್ಕೊಳ್ತಾರೆ, ಐಷಾರಾಮಿ ಜೀವನ ನಡೆಸ್ತಾರೆ. ಅವರೆಲ್ಲ ನಿಜವಾದ ಶರಣರ? ನೀವೇ ಅನ್ಕೋಬೇಕು, ತಿಳ್ಕೋಬೇಕು. ಬಸವಣ್ಣನ ತತ್ವ ಫಾಲೋ ಮಾಡೋರು ನಿಜವಾಗ್ಲೂ ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇನ್ನ ಇಷ್ಟಲಿಂಗ ತತ್ವ ಅಂತ ನೆಕ್ಸ್ಟ್ ತತ್ವ ಇತ್ತು. ಅದ್ರಲ್ಲಿ ಹೇಳ್ತಾರೆ, ದೇವರನ್ನ ಎಲ್ಲಿ ಬೇಕಾದ್ರೂ ಕಾಣಬಹುದು. ಅದು ಮನೆಯಲ್ಲಿ ಕಾಣಬಹುದು, ಮನಸ್ಸಿನಲ್ಲಿ ಕಾಣಬಹುದು, ಇಲ್ಲ ನಾವು ಮಾಡುವಂತ ಕೆಲಸದಲ್ಲಿ ಕಾಣಬಹುದು. ಆ ಜಾಗದಲ್ಲಿ ಮೊದಲು ದೇವರನ್ನ ಕಾಣು. ನಾನು ದೇವರ ಪೂಜೆ ಮಾಡ್ತೀನಿ ಅನ್ನೋದಕ್ಕಿಂತ ನಮ್ಮಲ್ಲಿ ನಾವು ದೈವತ್ವವನ್ನ ಕಂಡುಕೊಂಡ್ರೆ, ನಾವು ಮಾಡುವಂತ ಕೆಲಸದಲ್ಲಿ ದೈವತ್ವನ ಕಂಡುಕೊಂಡ್ರೆ ಸಾಕು. ಇನ್ನ ದೇವರ ಜೊತೆ ಸಂಬಂಧ ಇಟ್ಕೊಳ್ಳೋದಕ್ಕೆ ಮಧ್ಯವರ್ತಿಗಳ ಅಗತ್ಯವಿಲ್ಲ ಅಂತ ಹೇಳುತ್ತೆ ಇನ್ನೊಂದು ಅದರಲ್ಲಿ. ಅಂದ್ರೆ ಎಷ್ಟೋ ಜನ ನಾನು ನಿಮ್ಮನ್ನ ದೇವ್ರ ಹತ್ರ ಸೇರಿಸ್ತೀನಿ, ಮೋಕ್ಷ ಕೊಡಿಸ್ತೀನಿ, ಇದ್ ಮಾಡಿಸ್ತೀನಿ, ದಾರಿ ತೋರಿಸ್ಬೇಕಷ್ಟೇ. ಅವ್ರ ಜೊತೆ ಕುತ್ಕೊಂಡು ನಿಮ್ ಜೊತೆ ಬರೋದಕ್ಕಾಗೋದಿಲ್ಲ. ಮನುಷ್ಯ ಒಬ್ಬ ಸಾಯ್ತಾ ಇದ್ದಾನೆ ಅಂದ್ರೆ ಅವ್ರ ಜೊತೆ ಯಾರೂ ಕೂಡ ಬರೋದಿಲ್ಲ. ದಾರಿ ತೋರಿಸ್ಬೋದು, ನೋಡಪ್ಪ ಈ ದಾರಿನಲ್ಲಿ ಹೋಗು, ನಿಂಗೆ ಮೋಕ್ಷ ಸಿಗುತ್ತೆ ಇಲ್ಲ ಮುಕ್ತಿ ಸಿಗುತ್ತೆ ಅಂತ. ಆದ್ರೆ ಯಾರು ಜೊತೆಗೆ ಬರೋದಿಲ್ಲ ಅಂತ ತಿಳಿಸ್ತು ಇಷ್ಟಲಿಂಗ ತತ್ವ. ನೀನು ಬರುವಾಗ ಒಬ್ನೇ, ಹೋಗುವಾಗ ಒಬ್ನೇ, ಅರ್ಥ ಮಾಡ್ಕೋ. ಇನ್ನ ಅನುಭವ ಮಂಟಪ ತತ್ವ ಅಂತ ಒಂದಿತ್ತು, ಅದನ್ನು ಕೂಡ ತಿಳಿಸ್ತಾರೆ ಇಲ್ಲಿ. ಜ್ಞಾನ, ಚಿಂತನೆ, ಚರ್ಚೆ, ಸಮಾಲೋಚನೆ ಇದೆಲ್ಲ ಮಾಡುವಂತ ಒಂದು ಜಾಗ. ಇಲ್ಲೇನಾಗುತ್ತೆ, ಸಮಾಜದ ಎಲ್ಲಾ ವರ್ಗದ ಜನ ಒಂದು ಕಡೆ ಸೇರ್ಕೊಂಡು ತಮ್ಮಲ್ಲಿರುವಂತ ಜ್ಞಾನನ ಹಂಚ್ಕೊಳ್ಳಿ. ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಜ್ಞಾನ ಇರ್ಬೋದು. ಆ ಜ್ಞಾನನ ಹಂಚ್ಕೊಳ್ಳೋದ್ರಿಂದ ಇನ್ನ ತಿಳ್ಕೊಳ್ತಾ ಹೋಗ್ತೀವಿ. ಅದನ್ನ ಬಿಟ್ಟು ನನಗ್ ಗೊತ್ತು ನನಗ್ ಗೊತ್ತು ಅನ್ಕೊಳ್ಳೋದಕ್ಕಿಂತ ನಿನಗ್ ಗೊತ್ತಿರೋದನ್ನ ನೀನು ತಿಳಿಸಿ ಬೇರೆಯವರು ಗೊತ್ತಿರೋದನ್ನ ನೀನ್ ತಿಳ್ಕೊಳ್ತಾ ಹೋಗು ಅಂತ ಹೇಳಿತ್ತು ಅನುಭವ ಮಂಟಪದ ತತ್ವ. ಪ್ರತಿ ಮನುಷ್ಯನಲ್ಲೂ ಚಿಂತನೆ ಮಾಡೋದು ಇರುತ್ತೆ, ಯೋಚನೆ ಮಾಡೋದು ಇರುತ್ತೆ, ಎಷ್ಟೊಂದು ಅವನ ಹತ್ರ ಆಲೋಚನೆಗಳಿರುತ್ತೆ. ಆಲೋಚನೆಗಳಿಗೆ ಬೆಲೆ ಕೊಡು ಅಂತ ತಿಳಿಸು ಅನುಭವ ಮಂಟಪದ ತತ್ವ. ಅವಾಗಿತ್ತು ಅನುಭವ ಮಂಟಪ ಅನ್ನೋದು, ಈಗ ಮತ್ತೆ ಮಾಡ್ತೀವಿ ಅಂತ ಇದ್ದಾರೆ, ಅದೇನಾಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಒಬ್ಬ ಮನುಷ್ಯನ ಜ್ಞಾನಕ್ಕೆ ಬೆಲೆ ಕೊಡು, ಅವನ ಜೊತೆ ಚರ್ಚೆ ಮಾಡು, ಸಮಾಲೋಚನೆ ಮಾಡೋದಕ್ಕೆ ಅವಕಾಶ ಕೊಡು ಅಂತ ತಿಳಿಸ್ತು. ಜಾತಿ, ವರ್ಣ, ಧರ್ಮ ಏನು ನೋಡೋದಕ್ಕೆ ಹೋಗ್ಬೇಡ, ಎಲ್ಲರನ್ನು ಈಕ್ವಲ್ ಆಗಿ ನೋಡು, ಜ್ಞಾನಕ್ಕೆ ಬೆಲೆ ಕೊಡು ಅಂತ ಹೇಳ್ತು ಈ ತತ್ವ. ಇನ್ನ ನೆಕ್ಸ್ಟ್ ಹೇಳ್ತು ಧರ್ಮ ತತ್ವ. ಸತ್ಯ, ಪ್ರಾಮಾಣಿಕತೆ, ಅಹಿಂಸೆ, ಈ ರೀತಿ ಜೀವನ ನಡೆಸು, ಅದೇ ಧರ್ಮದ ತತ್ವ ಅಂತ ತಿಳಿಸ್ತು. ನಮ್ಮ ಮನಸ್ಸಿನ ಶುದ್ಧತೆ ಅನ್ನೋದಿರಬೇಕು. ನಾವು ಬೇರೆಯವ್ರಿಗೆ ನೋವು ಕೊಡೋದು ಬೇಡ, ನಾವು ನೋವು ಅನುಭವಿಸೋದು ಬೇಡ. ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಅವತ್ ಮಾತ್ರ ನಮ್ಮ ಸರೌಂಡಿಂಗು ನಮಗೆ ಖುಷಿ ಕೊಡುತ್ತೆ. ಇನ್ನ ಸ್ತ್ರೀ ಪುರುಷ ಸಮಾನತೆ ಅಂತ ಒಂದು ತತ್ವ ಆಯ್ತು. ಅದ್ರಲ್ಲಿ ಹೇಳ್ತಾರೆ, ಸ್ತ್ರೀಯರನ್ನ ಪುರುಷರಿಗಿಂತ ಕೆಳಗಾಗಿ ಕೀಳಾಗಿ ನೋಡೋದಕ್ಕೆ ಹೋಗ್ಬೇಡ, ಸ್ತ್ರೀ ಶಕ್ತಿನ ಗೌರವಿಸು, ಅವ್ರಿಗೆ ಒಂದು ಪ್ರಾಶಸ್ತ್ಯ ಕೊಡು ಅಂತ ಹೇಳ್ತು. ಅವರಲ್ಲೂ ಒಂದು ಶಕ್ತಿ ಇದೆ, ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಶಕ್ತಿ ಇರುತ್ತೆ, ಆ ಶಕ್ತಿನ ಗೌರವಿಸು, ಸ್ತ್ರೀಯರನ್ನ ತುಂಬಾ ಕೆಳಗಿಳಿಸೋದಕ್ಕೆ ಹೋಗ್ಬೇಡ, ಸಮಾನತೆ ಅನ್ನೋದನ್ನ ಕೊಡು ಅಂತ ಹೇಳ್ತು ಸ್ತ್ರೀ ಪುರುಷ ಸಮಾನತೆ ತತ್ವ. ಇನ್ನ ಶೋಷಣೆ ಇಲ್ಲದೆ ಬದುಕು, ಯಾರನ್ನು ಶೋಷಿಸ್ಬೇಡ, ನೀವು ಈ ಜಾತಿಯವರು, ನೀವು ಇದು ಹೀಗೆ ದೂರ ಇರಿ, ಆತರ ಎಲ್ಲ ಮಾಡ್ತಾರಲ್ಲ, ಅಂತದನ್ನ ಮಾಡೋದಕ್ಕೆ ಹೋಗ್ಬೇಡ. ನಾವು ಮಾಡೋ ಅಂತ ಕೆಲಸದ ಫಲ ಬೇರೆಯವರಿಗೆ ನೋವು ಕೊಡಬಾರದು ಅಂತ ತಿಳಿಸ್ತು. ನಾವು ಎಷ್ಟೋ ಸಲ ಗೊತ್ತಿಲ್ದೇನೋ ಗೊತ್ತಿದ್ದೋ ಅಂತ ಕೆಲಸಗಳನ್ನ ಮಾಡ್ಬಿಟ್ಟಿರ್ತೀವಿ, ಯಾಕೆ ಅಂದ್ರೆ ಪಾಲಿಸ್ಕೊಂಡ್ ಬಂದಿರ್ತಾರೆ ಹಾಗೆ ಹೀಗೆ ಅಂತ ಮಾಡ್ಬಿಟ್ಟಿರ್ತೀವಿ. ಬಟ್ ಆದ್ರೆ ಶೋಷಣೆ ಅನ್ನೋದು ಮಾಡಿದ್ರೆ ಅವ್ರಿಗೂ ನೋವಾಗುತ್ತಲ್ಲ, ಆ ಕರ್ಮದ ಫಲ ನಮ್ಮನ್ನ ಬಿಡಲ್ಲ, ಅಂತದಕ್ಕೆ ನೀನು ಆಸ್ಪದ ಕೊಡ್ಬೇಡ ಅಂತ ಹೇಳ್ತು ಬಸವಣ್ಣನ ತತ್ವ. ಎಲ್ಲಾ ಧರ್ಮ ಜಾತಿ ಜನಾಂಗದೊಳಗೆ ಸ್ನೇಹನ ನೋಡು, ಇದು ಸಮುದಾಯ ಸೌಹಾರ್ದ ತತ್ವ. ಎಲ್ಲರ ಜೊತೆ ಬೆರಿ ನೀನು, ಸ್ನೇಹ ಜೀವಿಯಾಗಿ ಬದುಕು ಅಂತ ತಿಳಿಸ್ತು ಸೌಹಾರ್ದ ತತ್ವ. ಇನ್ನ ಮಾನವೀಯತೆ ಮೂಲಕ ಸಮಾಜನ ಕಟ್ಟು, ಮನುಷ್ಯತ್ವದ ಮೂಲಕ ಸಮಾಜನ ಕಟ್ಟು. ಇಲ್ಲಿ ರೂಲ್ಸು, ಲಾ, ಇನ್ನ ಜಾತಿ, ಧರ್ಮ, ಆಚಾರ ವಿಚಾರ ಇದನ್ನೆಲ್ಲಾ ಬಿಟ್ಟು ಮನುಷ್ಯತ್ವಕ್ಕೆ ಬೆಲೆ ಕೊಡು, ಅದರಲ್ಲಿ ಒಂದು ಸಮಾಜನ ನಿರ್ಮಾಣ ಮಾಡು, ಅದು ನಮ್ಮನ್ನ ಕಾಯುತ್ತೆ ಅಂತ ಹೇಳಿತ್ತು ಈ ಸೌಹಾರ್ದ ತತ್ವ. ಈ ತರದ ಎಷ್ಟೋ ತತ್ವಗಳನ್ನ ಬಸವಣ್ಣವ್ರು ತಿಳಿಸಿದ್ರು. ಇದನ್ನೆಲ್ಲ ಫಾಲೋ ಮಾಡ್ಲೇ ಇಲ್ಲ ಅಂದ್ರೆ ಬಸವಣ್ಣನ ಪೂಜೆ ಮಾಡೋದೇ ವೇಸ್ಟು ಅಂತಾನೆ ಹೇಳ್ತಾರೆ. ಇನ್ನ ಶರಣರು ನಾವು ಹೀಗೆ ಹಾಗೆ ಅಂತ ಎಷ್ಟೋ ಜನ ಶರಣರು ಹೇಳ್ಕೊಳ್ತಾರೆ. ನಮ್ಮದೇ ಜಾತಿ ದೊಡ್ಡದು, ನಮ್ಮದೇ ಧರ್ಮ ದೊಡ್ಡದು, ನಾವೇ ಹೀಗೆ ಬದುಕ್ತಾ ಇರೋರು ಅಂತ ಹೇಳ್ಕೊಳ್ಳೋರು ಇರ್ತಾರೆ. ನಾವು ಶರಣರು ಅಂತ ಹೇಳ್ಕೊಳ್ತಾರೆ. ನಾವು ಧರ್ಮದಲ್ಲಿ ಮೇಲೆ ಬೆಳಿಬೇಕು ಅಂದ್ರೆ, ನಮ್ಗೆ ಪ್ರಶಸ್ತಿ ಸಿಗ್ಬೇಕು ಅಂದ್ರೆ ನಾವು ಈ ರೀತಿ ಹೋರಾಟ ಮಾಡೋಣ, ಹಾಗೆ ಹೋರಾಟ ಮಾಡೋಣ ಅಂತ ಹೇಳ್ಕೊಳ್ತಾರೆ. ಆದ್ರೆ ಯಾರು ಕೂಡ ಬಸವಣ್ಣರ ಫಾಲೋವರ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಬಸವಣ್ಣನ ತತ್ವಗಳು ಕ್ಲೀನ್ ಆಗಿ ಹೇಳಿತ್ತು, ಇದನ್ನೆಲ್ಲ ಬಿಟ್ಟು ಸಮಾಜದಲ್ಲಿ ಸಮಾನತೆ ಹುಡುಕು, ಒಳ್ಳೆ ಸಮಾಜನ ಕಟ್ಟೋ ಪ್ರಯತ್ನ ಮಾಡು ಅಂತ ಹೇಳಿತ್ತು. ಆದ್ರೆ ಈಗ ಮಾಡ್ತಾ ಇರೋ ಸ್ವಾಮೀಜಿಗಳು ಏನ್ ಮಾಡ್ತಾ ಇದಾರೆ, ತಮ್ಮ ಅಧಿಕಾರ ಮೇಲಿರ್ಬೇಕು, ತಮ್ಮ ಧರ್ಮ ದೊಡ್ಡದು ಅಂತ ತೋರಿಸ್ಕೋಬೇಕು ಅಂತ ಹೋಗ್ತಾ ಇದೆ. ಅವರೆಲ್ಲ ಬಸವಣ್ಣನ್ ಫಾಲೋವರ್ಸ್. ಒಂದ್ಸಲ ಯೋಚನೆ ಮಾಡಿ, ನಾವು ಹೋಗಿ ಅವ್ರನ್ನ ಫಾಲೋ ಮಾಡ್ತೀವಿ, ಅವ್ರಿಗೆ ಜೈ ಅಂತೀವಿ, ಅವ್ರ ಹಿಂದೆ ಹೋಗ್ತೀವಿ. ಬಸವಣ್ಣವರ ತತ್ವನೇ ಫಾಲೋ ಮಾಡದೇ ಇರೋರ್ನ ನಾವು ಫಾಲೋ ಮಾಡ್ತಿದೀವಿ ಅಂದ್ರೆ ಸರಿನಾ? ಯೋಚನೆ ಮಾಡಿ, ನಿಮಗ್ ಬಿಟ್ಟಿದ್ದು. ಒಟ್ನಲ್ಲಿ ಬಸವಣ್ಣನ ತತ್ವಗಳು ಹೇಳಿದ್ದು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಲೈಫು ಚೆನ್ನಾಗಿರುತ್ತೆ. ನಾವು ಒಂದು 4 ಜನಕ್ಕೆ ಮಾದರಿ ಆಗ್ತೀವಿ. ಅದನ್ನ ಬಿಟ್ಟು ಯಾರ್ಯಾರನ್ನೋ ಫಾಲೋ ಮಾಡಿ ಏನೋ ಮಾಡ್ಕೊಳ್ಳೋದಕ್ಕಿಂತ ಇಂಥದನ್ನ ಫಾಲೋ ಮಾಡಿ. ಇವತ್ತು ಬಸವಣ್ಣನ ತತ್ವಗಳನ್ನ ತಿಳ್ಕೊಂಡಿದೀವಿ. ಆದಷ್ಟು ಪ್ರಯತ್ನ ಮಾಡಿ. ಫಾಲೋ ಮಾಡೋದು ತುಂಬಾ ಕಷ್ಟ ಇದೆ ಬಿಡಿ. ಶರಣರು ಅಂತ ಹೇಳ್ಕೊಂಡಿರೋರ್ನ ಫಾಲೋ ಮಾಡ್ತೀವಿ, ಬಟ್ ಆದ್ರೆ ಬಸವಣ್ಣನ ತತ್ವಗಳನ್ನ ಫಾಲೋ ಮಾಡಲ್ಲ. ಪ್ರಯತ್ನ ಮಾಡಿ, ಸಾಧ್ಯ ಆಗೋ ಮಟ್ಟಿಗೆ ಫಾಲೋ ಮಾಡಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.